DVG ಅವರು ಬರೆದಿರುವ ಉಮರನ ಒಸಗೆ ಅನ್ನುವ ಪದ್ಯದ ಸಾರಾಂಶವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲದಾಗಿ DV Gundappa ಅಂದರೆ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ, DVG ಅಂತಲೂ ಇವರನ್ನು ಕರಿತಾ ಹೋಗ್ತೀವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಇವರ ಹುಟ್ಟೂರು. ಮಂಕುತಿಮ್ಮನ ಕಗ್ಗ ಅನ್ನುವಂಥದ್ದು ಇವರ ಪ್ರಸಿದ್ಧ ಕೃತಿ. ಹಲವು ರೀತಿಯ ಕೃತಿಗಳನ್ನು ಬರೆದು ಕನ್ನಡ ಸಾಹಿತ್ಯಕ್ಕೆ ಸೇವೆಯನ್ನು ಸಲ್ಲಿಸಿರುವಂಥವರು DV ಗುಂಡಪ್ಪನವರು. ಅದರಲ್ಲಿ ಉಮರನ ಒಸಗೆ ಅನ್ನುವಂಥ ಒಂದು ಕೃತಿಯನ್ನು ಇವರು ಅನುವಾದಿಸಿದ್ದಾರೆ. ಅಂದರೆ ಇದು ಪರ್ಷಿಯನ್ ಭಾಷೆಯಲ್ಲಿರುವಂಥ ಒಂದು ಕೃತಿ. ಈ ಕೃತಿಯನ್ನು ಯಾರೋರು ಅಂದರೆ ಎಡ್ವರ್ಡ್ ಫಿಟ್ ಜೆರಾಲ್ಡ್ ಅನ್ನುವಂಥವನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡ್ತಾನೆ. ರುಬಾಯಿಯಾತ್ ಅನ್ನುವಂಥ ಪದ್ಯಗಳು, ಅಂದರೆ ಉಮಾರ್ ಕಯ್ಯಾಮ್ನ ಪದ್ಯಗಳು ಅವು ರುಬಾಯಿಯಾತ್ಸ್ ಅಂತ ಕರೀತಾರೆ. ಸೊ ಅದನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಒಬ್ಬ ಮಾಡ್ತಾನೆ. ಅದನ್ನು ಇಟ್ಕೊಂಡು ಇವರು ಕನ್ನಡಕ್ಕೆ ಭಾವಾನುವಾದವನ್ನು ಮಾಡಿದರು ಉಮರನ ಒಸಗೆ ಅನ್ನುವ ಹೆಸರಿನಲ್ಲಿ. ಸೊ ಆ ಕೃತಿಯಿಂದ ನಿಮಗೆ ಈ ಪದ್ಯವನ್ನು ನೀಡಲಾಗಿರುವಂಥದ್ದು. ಈಗ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈಗ ನೇರವಾಗಿ ಪದ್ಯದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ಯಾರವನ್ನು ನೋಡ್ತಾ ಹೋಗೋಣ. ಇಷ್ಟಪೂರ್ತಿಯ ನರಿತ ಮೊಗ ದೆಸಕ ಮದೆ ನಾಕ, ಅಂದರೆ ಇಷ್ಟವನ್ನು ಅರ್ಥಕೊಂಡಂಥವರು ನಿಜವಾಗ್ಲೂ ಕೂಡ ಅವರಿಗೆ ಅದೇ ಸ್ವರ್ಗ. ಇಷ್ಟವನ್ನು ಅರ್ಥ ನಡೆದ್ರೆ ಅದೇ ಅವರಿಗೆ ಸ್ವರ್ಗ ಆಗಿರುತ್ತೆ ಜೀವನ ಅಂತಂದೇಳಿ ಹೇಳ್ತಾ ಇದ್ದಾರೆ. ಇಷ್ಟ ಪೂರ್ತಿಯನ್ನು ಅರಿಬೇಕಾಗತ್ತೆ. ಕಷ್ಟ ಅಂತೇಳಿ ಹತ್ಕೊಂಡು ಕೂತ್ಕೊಂಡ್ರೆ ಅದೇ ಆತನಿಗೆ ನರಕ ಅಂತ ಎರಡನೇ ಸಾಲಿನಲ್ಲಿ ಹೇಳ್ತಾರೆ. ಇನ್ನು ಮೂರನೇ ಸಾಲಿನಲ್ಲಿ ಕತ್ತಲೆಯ ನಿತ್ತಲೆಲ್ಲರೂ ಹೊರಟು ಬಂದಿಹೆವು, ಅಂದರೆ ಕತ್ತಲೆಯಿಂದ ಬಂದಿದ್ದೀವಿ ನಾವೆಲ್ಲರೂ ಕೂಡ, ಮಂಗನಿಂದ ಮಾನವ, ಅಲ್ಲಿಂದ ನಾವು ಇಲ್ಲಿಗೆ ಗಂಟ ಬಂದಿದ್ದೀವಿ, ಬೆಳಕಿನ ಕಡೆಗೆ ಬಂದಿದ್ದೀವಿ. ಆದರೆ ಅತ್ತಲೆ ಸೇರುವೆವು ಮುಗಿಳಿತ್ತಣಿಂದೆ. ನಾಲ್ಕನೇ ಲೈನಲ್ಲಿ ಹೇಳ್ತಾರೆ, ನಾವು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ, ಮತ್ತೆ ನಾವು ಕತ್ತಲೆಯ ಕಡೆಗೆ ಹೋಗ್ತಾ ಇದ್ದೀವಿ, ತಪ್ಪು ದಾರಿಗೆ ಇಳಿತಾ ಇದ್ದೀವಿ, ಅಜ್ಞಾನದ ಕಡೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಮೊದಲನೇ ಪ್ಯಾರದಲ್ಲಿರುವಂಥ ಒಂದು ವಿಚಾರಗಳು. ಅಂದರೆ ಸ್ವರ್ಗ ಮತ್ತು ನರಕ ಯಾವುದು, ಅದೇ ರೀತಿ ನಾವೆಲ್ಲಿಂದ ಬಂದಿದ್ದೀವಿ ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದು. ಅದೇ ರೀತಿ ಇಲ್ಲಿ ಎರಡನೇ ಪ್ಯಾರಕ್ಕೆ ಬಂದ್ಬಿಡೋಣ. ಈ ಜಗದಿ ನಾನಿಹುದು ಅದೇ ತಕೋ ತಿಳಿಯದಿಹೇ, ಅಂದರೆ ಮನುಷ್ಯನಿಗೆ ಅವನು ಹುಟ್ಟಿನ ನಂತರ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅವನು ನಾನು ಈ ಜಗತ್ತಿಗೆ ಯಾಕೆ ಬಂದಿದ್ದೀನಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ಎಲ್ಲಿಂದ ಬಂದೆ ನೆಲ್ಲಿಗೆ ಪೋಪೆ ನೆನುತ್ತ ಬಗೆದು, ನಾನು ಎಲ್ಲಿಂದ ಬಂದಿದ್ದೀನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದೇ ಆತನಿಗೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಪೇಳ್ವರಿಲ್ಲ ಬರಿಯ ಮಾತಿಂದೇನು, ಅಂದರೆ ಇಲ್ಲಿ ಯಾರು ಏನು ಹೇಳೋರಿಲ್ಲ, ಬರಿಯ ಮಾತಿಂದ ಕೆಲವರು ಹೇಳ್ತಾ ಇದ್ದಾರೆ, ಆದರೆ ನನಗೆ ಅಧಿಕೃತವಾಗಿ ಗೊತ್ತಾಗ್ತಾ ಇಲ್ಲ ಅನ್ನೋ ಗೊಂದಲವನ್ನು ಮೂರನೇ ಸಾಲಿನಲ್ಲಿ ಹೇಳ್ತಾ ಹೋಗ್ತಾರೆ. ಮಳೆಯ ಒಲ್ಲಿಳಿದಿಹೆನು ಅಭಯ ಓಲ್ ಪರಿವೇಂ, ಅಂದರೆ ಮಳೆಯ ರೀತಿಯಲ್ಲಿ ನನಗೆ ನನ್ನ ಬದುಕು ಸಾಕ್ತಾ ಇದೆ. ಅದೇ ರೀತಿ ಇಲ್ಲಿ ಅಭಯ ರೀತಿ ಒಂದು ಮಬ್ಬು ಮಸುಕಾಗಿರುವ ರೀತಿ ದುಗುಡ ಸಂಕಟಗಳಿಂದ ನನ್ನ ಬದುಕು ಕೂಡಿದೆ ಅನ್ನುವಂಥದ್ದನ್ನು ನಾಲ್ಕನೇ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿ ಇನ್ನು ಮೂರನೇ ಪ್ಯಾರಕ್ಕೆ ಹೋಗ್ಬಿಡೋಣ.
ಬಿದೆಯನ್ನ ಕೇಳದೆ ಎತ್ತಣಿಂದಲೋ ಬರಿಸಿ ಮತ್ತೆನ್ನ ಕೇಳದೆತ್ತಲಿಗೋ ಕಳಿಸುವುದೇ. ಅಂದರೆ ಈ ವಿಧಿ ಅನ್ನುವಂಥದ್ದು ನನ್ನನ್ನು ಕೇಳದೇನೆ ಎಲ್ಲಿಂದಲೋ ಇಲ್ಲಿಗೆ ನನ್ನನ್ನು ತೆಗೆದುಕೊಂಡು ಬಂದಿದೆ, ನನ್ನನ್ನು ಇಲ್ಲಿ ಹುಟ್ಟಿಸ್ಬಿಟ್ಟಿದೆ, ಮತ್ತೆ ನನ್ನನ್ನು ಕೇಳದೆ ಎಲ್ಲಿಗೋ ಕಳಿಸ್ಬಿಡುತ್ತೆ. ಅಂದರೆ ಎಲ್ಲಿ ಹುಟ್ತೀವಿ ಅಂತ ಗೊತ್ತಿಲ್ಲ, ಎಲ್ಲಿ ಸಾಯ್ತೀವಿ ಅಂತಲೂ ಗೊತ್ತಿಲ್ಲ. ಜನನ ಮರಣಗಳು ಎಲ್ಲಿರುತ್ತೆ, ಹೇಗಾಗತ್ತೆ, ಯಾರ ಮನೇಲಿ ಮಗನಾಗ್ತೀವಿ ಮಗಳಾಗ್ತೀವಿ, ಅದು ಯಾವುದರ ಅರಿವು ಕೂಡ ನಮಗಿರೋದಿಲ್ಲ ಅನ್ನುವಂಥ ಗೊಂದಲವನ್ನು ಆ ಒಂದು ಸೀಕ್ರೆಟ್ ಬಗ್ಗೆ ಇಲ್ಲಿ ಮಾತನಾಡ್ತಾ ಇದ್ದಾರೆ. ಆ ಒಂದು ಬಟ್ಟಲು ತಾರಿಲ್ಲಿ ಮತ್ತೊಂದ ನದರೊಳಿ ದೊರಳೆತೆಯ ನೆನಪ ಮುಳುಗಿಪೆನು. ಅಂದರೆ ಇಲ್ಲಿ ಸಾವು ಎಂದು ಬರುತ್ತೆ ಅಂತಲೇ ಗೊತ್ತಿಲ್ಲ. ಒಂದು ಬಟ್ಟಲನ್ನು ತರಲು ಹೇಳಿ ಮತ್ತೊಂದರಲ್ಲಿ ಆ ನೆನಪುಗಳಲ್ಲಿ ನನ್ನನ್ನು ಮುಳುಗೋ ರೀತಿ ಮಾಡ್ತಾ ಇದೆ. ಅಂದರೆ ಈ ಸಾವು ಬದುಕಿನ ಬಗ್ಗೆ ಈ ಮೂರನೇ ಪ್ಯಾರದಲ್ಲಿ ಹೇಳಿದ್ದಾರೆ. ಯಾವಾಗ ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಎಲ್ಲಿಂದ ಬರ್ತೀವಿ ಎಲ್ಲಿಗೆ ಹೋಗ್ತೀವಿ ಯಾವುದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ಪ್ಯಾರದಲ್ಲಿ ಹಿಂದೆಸೆಯ ಬಾಗಿಲಿನ ಬೀಗಕ್ಕೆ ಕೈಯಿಲ್ಲ. ಅಂದರೆ ನಮ್ಮ ಒಂದು ನಮ್ಮ ಏನು ಭೂತಕಾಲ, ನಾವು ಇಲ್ಲಿವರೆಗೂ ಏನು ಹುಟ್ಟಿ ಬದುಕಿದೀವಿ, ಇದ್ರ ಹಿಂದಕ್ಕೆ ನಾವು ವಾಪಸ್ ಹೋಗ್ತೀವಿ ಅಂತಂದ್ರೆ ನನಗೆ ಆ ಬೀಗದ ಕೈ ಇಲ್ಲ, ಅದು ಲಾಕ್ ಆಗಿಬಿಟ್ಟಿದೆ. ಇವಾಗ ನೋಡಿ, ನಾವಿಷ್ಟು ನಮ್ಗೆ ಏಜ್ ಆಗಿದೆ, ಈ ಏಜ್ನಲ್ಲಿ ನಾವು ಮತ್ತೆ ನಮ್ಮ ಚೈಲ್ಡ್ಹುಡ್ಗೆ ವಾಪಸ್ ಹೋಗ್ಲಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅದು ಲಾಕ್ ಆಗ್ಬಿಟ್ಟಿದೆ, ಅದ್ರ ಬೀಗದ ಕೈ ಇಲ್ಲ ಹಿಂದಿನ ಬಾಗಿಲ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಎರಡನೇ ಸಾಲಿನಲ್ಲಿ ಹೇಳ್ತಾರೆ, ಮುಂದೆ ಸೆಯ ತರೆ ನೆತ್ತಿ ನೋಡಲವಳಲ್ಲ. ಅಂದ್ರೆ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕೆ ಅವಳಲ್ಲ. ಇಲ್ಲಿ ಭವಿಷ್ಯದ ಚಿಂತನೆ, ನಮ್ಗೆ ಭವಿಷ್ಯದಲ್ಲಿ ಏನಾಗುತ್ತೆ ಅಂತೇಳಿ ನಮ್ಗೆ ಗೊತ್ತೇ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಈ ಎಡೆಯೊಳೆರಡುವಿನ ನೀವು ನಾವೆಂಬ ನುಡಿ. ಅಂದರೆ ಇಲ್ಲಿ ನಮ್ಗೆ ಯಾವುದು ಕೂಡ ಗೊತ್ತಿರೋದಿಲ್ಲ. ಅದರಲ್ಲಿ ನಾವು ನೀವು ಅನ್ನುವಂತಹ ಭಾವನೆಗಳನ್ನು, ಸಂಬಂಧಗಳನ್ನು ನಾವು ಕಟ್ಕೊತೀವಿ, ಕುಟುಂಬ, ನೆರೆಹೊರೆ, ಸ್ನೇಹಿತರು ಅಂತ. ಆದರೆ ಅದು ಯಾವುದ್ರುಗಳು ಕೂಡ ಇಲ್ಲಿ ನೋಡಿ, ಬಳಿಕ ಬಳಿಕ ಇಲ್ಲ ನೀವು ನಾವುಗಳು. ಅಂದರೆ ನಾವು ಸಾವಿನವರೆಗೆ ಸಂಬಂಧಗಳ ಒಂದು ಗೋಡೆಗಳನ್ನು ಕಟ್ಕೊಂಡಿರ್ತೀವಿ. ಆದರೆ ನಂತರದಲ್ಲಿ, ಸಾವಿನ ನಂತರದಲ್ಲಿ ಯಾವುದೇ ಸಂಬಂಧಗಳು, ಯಾವುದೇ ಗೋಡೆಗಳು ಕೂಡ ಉಳಿಯೋದಿಲ್ಲ, ಎಲ್ಲವೂ ಕೂಡ ಕೊಲ್ಯಾಪ್ಸ್ ಆಗುತ್ತೆ ಅನ್ನೋದನ್ನು ಇಲ್ಲಿ ಪದ್ಯದಲ್ಲಿ DVG ಅವರು ಹೇಳ್ತಾ ಹೋಗಿದ್ದಾರೆ. ಸ್ನೇಹಿತರೆ, ಇದೆಲ್ಲ ಆದಮೇಲೆ ಒಂದಿಷ್ಟು ಪ್ರಶ್ನೆಗಳಿದೆ, ನಾಲ್ಕು ರೀತಿ ಪ್ರಶ್ನೆಗಳಿದೆ. ಕವಿ ನರಕ ಮತ್ತು ಸ್ವರ್ಗದ ಬಗ್ಗೆ ಯಾವ ರೀತಿ ಕಲ್ಪನೆಯನ್ನ ವಿವರಿಸಿದ್ದಾರೆ ಅಂತೇಳಿ ಇಲ್ಲಿ ಪ್ರಶ್ನೆ ಇರುವಂಥದ್ದು. ನಂತರದಲ್ಲಿ ಮಾನವ ಜೀವನದ ಒಳತತ್ವಗಳನ್ನು ಕವನ ಯಾವ ರೀತಿ ಮಾತಾಡುತ್ತೆ ಅಂತ ಪ್ರಶ್ನೆ ಇದೆ. ಮೂರನೇ ಪ್ರಶ್ನೆ, ಮನುಷ್ಯನ ಜೀವನ ಶಾಶ್ವತ ಅಲ್ಲ ಅನ್ನೋದ್ರ ಬಗ್ಗೆ ಕವಿತೆ ಹೇಗೆ ಮಾತಾಡುತ್ತೆ, ಅದ್ರ ಬಗ್ಗೆನೂ ಕೂಡ ಪ್ರಶ್ನೆ ಬಂದರೂ ಬರ್ಬೋದು. ಯಾರಿಗೆ ತಮ್ಮ ಬದುಕು ನರಕ ಅನಿಸುತ್ತೆ ಅಂತೇಳಿ ನೀವು ಪ್ರಶ್ನೆ ಕೇಳ್ಬೋದು. ಒಟ್ಟು ನಾಲ್ಕು ರೀತಿಯಲ್ಲಿ ಪ್ರಶ್ನೆಗಳು ಬರ್ಬೋದು. ಸೊ ಈ ಒಂದು ನಾವು ಕೊಟ್ಟಿರುವಂಥ ಸಮ್ಮರಿಯನ್ನು ಬರ್ಕೊಂಡು ನೀವು ನೇರವಾಗಿ ಅಲ್ಲಿ ನಾವು ಬರ್ದು ಹಾಕ್ಬಿಟ್ಟಿದ್ದೀವಿ, ಆ ಟೈಪ್ ಮಾಡಿ ಹಾಕಿದ್ದೀವಿ. ಅಲ್ಲಿ ಹಾಕಿರುವಂಥ ಸಮ್ಮರಿ, ಪದ್ಯದ ಕೆಳಗಡೆ ಇರುವ ಸಮ್ಮರಿಯನ್ನು ನೀವು ನಾಲ್ಕು ಸಮ್ಮರಿಯನ್ನು ಜೋಡಿಸ್ಕೊಂಡು ನೀವು ಒಂದೊಂದು ಪ್ರಶ್ನೆಗೂ ಆನ್ಸರ್ ಮಾಡಿದ್ರೆ ಒಳ್ಳೆ ಆನ್ಸರ್ ಆಗ್ಬಲ್ದು ಅಂತ ಹೇಳ್ತಾ, ಖಂಡಿತ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ First Button ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.